ಹಾಯ್ ಎಲ್ಲರಿಗೂ, ನಾನು DS Pradeep ಅಂತ ಮಾತಾಡ್ತಾ ಇದ್ದೀನಿ. ಇವರು ನಮ್ಮ ವೈಫು ಸ್ವಾತಿ ಪ್ರದೀಪ್ ಅಂತೇಳಿ. ನಾವು ಇವತ್ತು DISHA HOLIDAYS ಅವರ ಒಂದು ಪ್ಯಾಕೇಜ್ನಲ್ಲಿ ಊಟಿ ಟ್ರಿಪ್ ಬಂದಿದ್ದೀವಿ. ಒಂದು ಸಿಂಗಲ್ ಫ್ಯಾಮಿಲಿ ಬಂದಿದ್ದೀವಿ. 3 ಡೇಸ್ ಟ್ರಿಪ್ಪು, ಮೈಸೂರು, 2 ದಿನ ಊಟಿ. ಸಿಂಗಲ್ ಫ್ಯಾಮಿಲಿನೇ ಆದರೂ DISHA HOLIDAYS ಅವರ ಪ್ರೊಪ್ರೈಟರಾದ ಶರಣ್ ಅವರು ತುಂಬ ಚೆನ್ನಾಗಿ ಅರೇಂಜ್ ಮಾಡಿಕೊಟ್ರು. ಎಲ್ಲ ಕಡೆ ಹೋಟೆಲ್ಸು ತುಂಬ ಚೆನ್ನಾಗಿದೆ. ಆಮೇಲೆ ಇಂಥ ಜಾಗದಲ್ಲಿ ನೀವು ಇಷ್ಟೊತ್ತಿಗಿರಬೇಕು, ಇಂಥ ಜಾಗದಲ್ಲಿ ಇಷ್ಟೊತ್ತಿಗೆ ಹೋದರೆ ನಿಮಗೆ ಅಲ್ಲೇನು ಸಿಗೋದಿಲ್ಲ. ಆಮೇಲೆ ಎವ್ರಿ 3-4 ಅವರ್ಸಿಗೆ ಒಂದು ಸರಿ ಫಾಲೋ ಅಪ್ ಮಾಡೋದಿರ್ಬೋದು. ಆಮೇಲೆ ಎಷ್ಟೊತ್ತಿಗೆ ನೀವು ಎಲ್ಲಿ ರೀಚ್ ಆದರೆ ಅಲ್ಲಿ ಊಟ ಚೆನ್ನಾಗಿರುತ್ತೆ, ಎಲ್ಲಿ ಊಟ ಚೆನ್ನಾಗಿರೋದಿಲ್ಲ. ಆಮೇಲೆ ಆ ಪ್ಲೇಸು ಯಾವ ಟೈಮ್ನಲ್ಲಿ ವಿಸಿಟ್ ಮಾಡಿದ್ರೆ ನಿಮಗೆ ಬೆಸ್ಟ್ ಇರುತ್ತೆ. ಆಮೇಲೆ ಈಗ ನೀವು ಇಷ್ಟೊತ್ತಿನಲ್ಲಿ ಜರ್ನಿ ಮಾಡೋದು ಒಳ್ಳೆಯದು, ಇಷ್ಟೊತ್ತಿನಲ್ಲಿ ನೀವು ಜರ್ನಿ ಮಾಡಿದ್ರೆ ಪ್ರಯೋಜನ ಇಲ್ಲ. ಎವರಿ ಸ್ಟೆಪ್ ಬೈ ಸ್ಟೆಪ್ಪು ಕ್ಲೀನಾಗಿ ನಮಗೆ 3 ಡೇಸ್ ಪ್ಯಾಕೇಜ್ನ ನಮ್ಮ ಫ್ಯಾಮಿಲಿಗೆ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಶರಣ್ ಅವರ ಬಗ್ಗೆ ಹೇಳಬೇಕು ಅಂದರೆ, ಅವರು ಆಯಾ ಫ್ಯಾಮಿಲಿಗೆ ಸೂಟ್ ಆಗಂಗೆ ಯಾವ ಯಾವ ಹೋಟೆಲ್ಸ್ ಕರೆಕ್ಟಾಗಿರುತ್ತೆ, ಎಲ್ಲೆಲ್ಲಿ ಸ್ಟೇ ಆದರೆ ಚೆನ್ನಾಗಿರುತ್ತೆ ಅಂತೇಳಿ ಚೆನ್ನಾಗಿ ಆರ್ಗನೈಸ್ ಮಾಡಿಕೊಟ್ಟಿರೋದ್ರ ಜೊತೆಯಲ್ಲಿ ರೇಟ್ಸು ಸಮೇತ ತುಂಬ ರೀಸನಬಲ್ ಇರುತ್ತೆ ಶರಣ್ ಅವ್ರು ಮಾಡೋ ಪ್ಯಾಕೇಜು. ನಾವೇ ಡೈರೆಕ್ಟಾಗಿ ಬಂದು ಇಂಥ ಹೋಟೆಲ್ಸ್ಗಳೆಲ್ಲ ಮಾಡಿದ್ರೆ ತುಂಬಾ ಕಾಸ್ಟ್ಲಿ ಬೀಳುತ್ತೆ. ಶರಣ್ ಅವ್ರ ಥ್ರೂ ಮಾಡಿದಾಗ ನಮಗೆ ತುಂಬಾ ಚೀಪಾಗಿರುತ್ತೆ. ಸೊ ಹಾಗಾಗಿ ನಾನು ಶರಣ್ ಅವ್ರಿಗೆ ಈ ಮೂಲಕ ನಮ್ಮ ಫ್ಯಾಮಿಲಿ ಪರವಾಗಿ ವಿಶ್ ಮಾಡ್ತೀನಿ. ಈಗ ನನ್ನ ವೈಫ್ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. DISHA HOLIDAYS ಅವರ ಪ್ಯಾಕೇಜ್ ಕಡೆಯಿಂದ ನಾವು 4 ಡೇಸ್ ಟ್ರಿಪ್ ಬಂದಿದ್ವಿ. 2 days Ooty and Mysuru 2 days. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಅಕೊಮಡೇಷನ್ ಆಗಿರ್ಬೋದು, ಫುಡ್ ಆಗಿರ್ಬೋದು. ಮತ್ತು ಇನ್ನೊಂದೇನೆಂದರೆ, ಒಂದು ಪರ್ಟಿಕ್ಯುಲರ್ ಊರಿಗೆ ಬಂದ್ವಿ, ಒಂದು ಪರ್ಟಿಕ್ಯುಲರ್ ಪ್ಲೇಸಿಗೆ ಬಂದ್ವಿ ಅಂದರೆ ಇಲ್ಲಿ ಇಂಪಾರ್ಟೆಂಟ್ ಪ್ಲೇಸಸ್ ಯಾವುದ್ಯಾವ್ದಿದೆ ಕವರ್ ಮಾಡೋದು, ಅದನ್ನು ಕವರ್ ಮಾಡಿ ಫಸ್ಟು. ಅದೆಲ್ಲ ಕವರ್ ಆದಮೇಲೆ ಇನ್ನೂ ಟೈಮ್ ಇದ್ದರೆ ಬೇರೆ ಪ್ಲೇಸಸ್ ಕವರ್ ಮಾಡ್ಬೋದು ಅನ್ನೋ ಒಂದು ಗೈಡ್ಲೈನ್ಸ್ ಕೊಡ್ತಾರೆ ಶರಣ್ ಅವರು. ಹೇಗೆ ಅಂದರೆ, ನಾವು ಪರ್ಟಿಕ್ಯುಲರಾಗಿ ನಾವು ಸೆಪ್ರೇಟಾಗಿ ಬಂದರೆ ನಮಗೆ ಯಾವ್ದು ಇಂಪಾರ್ಟೆಂಟ್ ಇರುತ್ತೆ ಕವರ್ ಮಾಡೋಕ್ಕೆ, ಯಾವ್ದು ಇಂಪಾರ್ಟೆಂಟ್ ಇರಲ್ಲ ಗೊತ್ತಿರಲ್ಲ. ಅದು ಒಂದು ನಾನು ತುಂಬ ಶರಣ್ ಅವ್ರ ಪ್ಯಾಕೇಜಲ್ಲಿ ತುಂಬ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಎಕ್ಸ್ಪೀರಿಯನ್ಸ್ ಆಗಿದೆ.
ಶರಣ್ ಅವರಿಗೆ ಮತ್ತು ಅವರ ವೈಫು ದಿವ್ಯಾ ಅವರಿಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಈ ಮೆಮೊರೀಸ್ಗೆ ಕಾರಣರಾದ ದಿಶಾ ಹಾಲಿಡೇಸ್ಗೆ ಒಳ್ಳೆಯದಾಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.